Auto ಚಾಲಕರು ವರ್ಸಸ್ ರ್ಯಾಪಿಡೋ ರೈಡರ್ಸ್. ರ್ಯಾಪಿಡೋ ಚಾಲಕರ ಮೇಲೆ ಆಟೋ ಚಾಲಕರಿಂದ ಹಲ್ಲೆ ಆರೋಪ. ಎಚ್ಎಸ್ಆರ್ ಲೇಔಟ್ ಠಾಣೆಯಲ್ಲಿ ದೂರು ದಾಖಲು. ಹಲ್ಲೆಗೆ ಯತ್ನ ಸಂಬಂಧ ದೂರು ಎನ್ಸಿಆರ್ ದಾಖಲು. ಕಳೆದ ಕೆಲ ತಿಂಗಳುಗಳಿಂದ ಹೆಚ್ಚುತ್ತಿರುವ ಹಲ್ಲೆ ಪ್ರಕರಣ. ಆಟೋ ಚಾಲಕರು ಮೊಬೈಲ್ ಮತ್ತು ಕೀ ಕಿತ್ತುಕೊಳ್ಳುತ್ತಾರೆಂದು ದೂರು. ರ್ಯಾಪಿಡೋ ಚಾಲಕರಿಂದ ಸಾಲು ಸಾಲು ದೂರು. ನಗರದ ಸಂಚಾರಿ ಪೊಲೀಸರಿಗೆ ದೂರು ದಾಖಲು. ನಮ್ಮ ರಕ್ಷಣೆಗೆ ಪೆಪ್ಪರ್ ಸ್ಪ್ರೇ ಮೊರೆ ಹೋದ ರ್ಯಾಪಿಡೋ ಡ್ರೈವರ್ಸ್. ರಾತ್ರಿಯ ರೈಡಿಂಗ್ ವೇಳೆ ಪೆಪ್ಪರ್ ಸ್ಪ್ರೇ ಹೊತ್ತೊಯ್ಯುತ್ತಿರುವ ಡ್ರೈವರ್ಸ್. ಕೆಲ ಆಟೋ ಚಾಲಕರು ಮೊಬೈಲ್ ಕಿತ್ತು ಹಲ್ಲೆ ಮಾಡ್ತಾ ಇರುವ ಆರೋಪ.
Why are you harassing this person? Why are you
ನೋಡಿ ಸ್ನೇಹಿತರೆ, ನೋಡಿ ಎಷ್ಟು ರ್ಯಾಪಿಡೋ ಬೈಕು ಎಷ್ಟು ಲೀಗಲ್ ಆಗಿ ನಡೀತಾ ಇದೆ ಅಂತ. ಈ ನನ್ನ ಮಗ ಯಾವ ಬೇರೆ ದೇಶದಿಂದ ಬಂದು ಹೊಡಿತಾ ಇದೆ ಅಂದ್ರೆ ರಾಜಾರೋಷವಾಗಿ. ನಮ್ಮ ಆಟೋ ಡಿಪಾರ್ಟ್ಮೆಂಟ್ ಎಷ್ಟು ಕೆಟ್ಟೋಗಿದೆ ಅಂತ ಅರ್ಥ ಮಾಡ್ಕೋಬೇಕು. ನಮ್ಮ ಆಟೋ ಡಿಪಾರ್ಟ್ಮೆಂಟ್ ಎಷ್ಟು ಕೆಟ್ಟದಾಗಿ ನಡ್ಸ್ಕೋತಾ ಇದ್ದಾರೆ. ಈ ವೈಟ್ ಬೋರ್ಡ್ ಅಲ್ಲಿ ಅದು ಲೇಡಿನ ಒಬ್ರು, ಯಾರೋ ಒಬ್ರು ಲೇಡಿನ ಕೂರ್ಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದ ಯಾವನೋ ಪರದೇಶನೋ.
ರೀ ಇವ್ರೆ, ನಿಮ್ಗೆ ಯಾರು ಬರ್ಕೊಟ್ಟು ಅಂತ ಇದು ಮಾಡಿದ್ದು?
ಹಣ ಬರ್ಕೊಟ್ಟಿಲ್ಲ ಅಣ್ಣ, ನಾನು ಹೇಳ್ತಾ ಇದ್ದೀನಲ್ಲ ಅಣ್ಣ.
ಮತ್ತೆ ನಿನ್ಗೆ ಯಾರು ಬರ್ಕೊಟ್ಟಿದ್ದು? ನೀನೇನಕ್ಕೆ ಅಟ್ಯಾಚ್ ಮಾಡ್ಕೊಂಡು ಇದು ಓಡಿಸ್ತಾ ಇದ್ದು?
ಅಲ್ಲ, ನಿಮ್ಮ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳೋದು. ನಾನೇನು 1 ಲಕ್ಷ ಸಹಾಯ ಅಂತ ಇದ್ರು ನೀವು ಕೇಳ್ತಾ
ಸಾಯ್ಬೇಡಿ, ನೀವು ಸಾಯ್ಬೇಡಿ.
ಅಲ್ಲ ಅಣ್ಣ, ಮತ್ತೆ ನಂಗೆ EMI ಕಟ್ಟಬೇಕು, ಅದಕ್ಕೆ ದುಡಿತಾ ಇದ್ದೀನಿ, ಯಾರಿಗೆ ಕೇಳ್ತಾ ಇಲ್ಲ.
ಯಾರ ಏನು ಕೇಳ್ತೀವಿ? ನೀವು ದುಡೀರಿ, ಆಟೋದಲ್ಲಿ ದುಡೀರಿ ಅನ್ನೋರೆ, ನಾವೇನು ಬೇಡ ಅಂತೀರ ಅಣ್ಣವ್ರೆ.
ಅರೆ ದುಡಿಲಿ ಇವಾಗ ಎಲ್ಲಲ್ಲ ಅಣ್ಣ, ಈ ಥರ ಹಾಕ್ಬಿಡಕ್ಕೆ ನಾವು ಎದಕ್ ಮಾಡ್ಬೇಕು ಹೇಳಿ?
ಈ ತರ ಅಲ್ಬೇಡಿ ಅದಕ್ಕೆ, ಅಲ್ಬೇಡಿ ಅದಕ್ಕೆ.
ಯಾರು ಇದು ಮಾಡ್ತೀರೋ?
ರ್ಯಾಪಿಡೋ ಟೂ ವೀಲರ್
ಮಾಡಂಗಿಲ್ಲ ಅಂತ.
ಕೇಳಿದ್ರೆ ನ್ಯಾಯ ಮಾತಾಡ್ತಾನೆ.
ಅಲ್ಲ
ಡಿಲೀಟ್ ಮಾಡಪ್ಪ ನೀನು. ರ್ಯಾಪಿಡೋ ನೀನೆಲ್ಲ ಮಾಡ್ಲೇಬಾರ್ದು, ರ್ಯಾಪಿಡೋ ಮಾಡ್ಲೇಬಾರ್ದು.
ನೋಡಿ ನೋಡಿ, ರಾಪಿಡ್ ಅಲ್ಲಲ್ಲ, ರಾಪಿಡ್ ಬೈಕ್ ನುಚ್ಚುನೂರಿ ಮಾಡ್ಬಿಟ್ಟಿದೀನಿ, ನುಚ್ಚುನೂರಿ ಮಾಡ್ಬಿಟ್ಟಿದೀನಿ.
ರ್ಯಾಪಿಡೋ ಬೈಕ್ ಎಲ್ಲ ಹೊಡ್ದ ಡಿಲೀಟ್ ಮಾಡು.
ಅಕ್ಕ, ಅವ್ನ್ ಡಿಲೀಟೇ ಮಾಡ್ತಾ ಇಲ್ಲ, ಅವ್ನ್ ಡಿಲೀಟೇ ಮಾಡ್ತಾ ಇಲ್ಲ.
ಅಲ್ಲ, ನುರಿ ಮಾಡಾಕ್ಬಿಟ್ಟಿದೀನಿ ನಾನು. ಅಲ್ಲ, ನುಚ್ಚು ನುರಿ ಮಾಡಾಕಿದೀವಿ.
ಸರ್, ಏನಿಲ್ಲ, ರ್ಯಾಪಿಡೋ ವಿಷಯ ಇದು.
ನೋಡ, ಬೋರ್ಡ್ ಇದೆಯಾ? ಗಾಡಿ ಬೋರ್ಡ್ ಇದೆಯಾ?
ನಂಬರ್ ಪ್ಲೇಟ್ ಐತಾ? ಎಲ್ಲೈತ್ ನಂಬರ್ ಪ್ಲೇಟು? ಎಲ್ಲೈತೆ? ಕಿತ್ತಾಕ್ರಿ, ಏಯ್, ಕಿತ್ತಾಕ್ರಿ, ಕಿತ್ತಾಕ್ರಿ.
ಹೆಂಗ್ ಬಿಡಕ್ ನೋಡ್ತೀರಾ ನೀವು?
ನಂಬರ್ ಪ್ಲೇಟ್ ಇಲ್ಲ.
ಗಾಡಿ ನಂಬರ್ ಇದೆಯಾ?
ನಮ್ಮ ಹತ್ರ ನಂಬರ್ ಮಾಡ್ತಾ ತಪ್ಪು ಅದು.
ಬಿಡಿ ಬಿಡಿ. ಅಲ್ಲಲ್ಲ, ಗಾಡಿ ನಂಬರ್ ಇದೆಯಾ?
ಡಿಲೀಟ್ ಮಾಡು, ಡಿಲೀಟ್ ಮಾಡು.
ಗಾಡಿ ನಂಬರ್ ಇದೆಯಾ?
ನಂಬರೇ ಇಲ್ಲ ಅಕ್ಕ.
ಆ ಗಾಡಿಗೆ ನಂಬರ್ ಇಲ್ಲ. ಹೆಂಗ್ರಿ ಸೇಫ್ಟಿ ಇರುತ್ತೆ ಅವ್ರಿಗೆ? ಹೆಂಗ್ ಸೇಫ್ಟಿ ಇರುತ್ತೆ ಅವ್ರಿಗೆ?
ಅಣ್ಣ, ಅದಿರೋದೇ ಇಲ್ಲ ಇದು.
ಸರಿ, ಸೇಫ್ಟಿ ಹೆಂಗಿರುತ್ತೆ? ಸೇಫ್ಟಿ ಹೆಂಗಿರುತ್ತೆ ಹೇಳಿ?
ಗಾಡಿ ಹೋಗಲ್ಲ, ನಂಬರ್ ಪ್ಲೇಟ್ ಬರಲ್ಲ.
ಗಾಡಿ ಹೊಡ್ತಾರೆ, ಡಿಲೀಟ್ ಮಾಡಯ್ಯ.
ನಾನ್ ಮಾಡಲ್ಲ ಅಂತಂದಲ್ಲ, ನಾನ್ ಮಾಡಲ್ಲ ನಾನ್ ಮಾಡಲ್ಲ.
ಗಾಡಿ ಇದು ಯಾವ್ದು ಗಾಡಿ ಅಂತ? ನಂಬರ್ ಪ್ಲೇಟ್ ಇಲ್ಲ ನಿನಗೆ, ಹೆಲ್ಮೆಟ್ ಇಲ್ಲ,
ಎಲ್ಲ ಐತೆ ನಂಬರ್ ಪ್ಲೇಟು. ನಂಬರ್ ಎಲ್ಲ ಐತಿ ನಿನ್ನ ಹತ್ರ?
ಫುಲ್ ಹೆಲ್ಮೆಟ್ ಹಾಕಿದ್ದೀರ ಅವ್ರಿಗೆ ನೀವು?
ನಂಬರ್ ಎಲ್ಲ ಐತೆ?
ಬಿಡಿ ಬಿಡಿ ಬಿಡಿ. ಅಲ್ಲ, ಬಿಡಿ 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 ಬಿಡಿ.
ಗಾಡಿಗಿಲ್ಲ ಅಂತ ಹೇಳ್ತಾ ಸರ್, ನಾನ್ ಮಾಡೇ ಇಲ್ಲ ಸರ್.
ಇದೀವಿ.
ಓಲೋಣ ನೋಡಿ,
ನಾವ್ ಇಷ್ಟು ಹೋರಾಟ ಮಾಡ್ತಾ ಇದೀವಿ.
ಕೊಡು. ಏಯ್, ಫೋನ್ ಬಿಡು.
ನಾನ್
ಏಯ್,
ಕೊಡಲ್ಲ.
ಏಯ್, ಕೊಡ, ಅಕ್ಕನ್ ಕೈಲ್ ಕೊಡಲೇ.
ಮಾಡ್ಕೊಡ್ತೀನಿ ಇರಿ ಸರ್.
ಏಯ್, ಅಕ್ಕನ್ ಕೈಲ್ ಕೊಡಲೇ. ಅಕ್ಕನ್ ಕೈಲ್ ಕೊಡ, ಕೊಡು.
ಕೊಡಿ.
ಅಕ್ಕನ್ ಕೈಲ್ ಕೊಡು ಫೋನು. ಏಯ್, ಆ ಅಕ್ಕನ್ ಕೊಡು ಫೋನು.
ಇವಾಗ ಹೊಡ್ದಾಕ್ಬಿಡ್ತಾರೆ, ನನ್ ಮಾತ್ ಕೇಳಿ ಕೊಟ್ಬಿಡಿ, ನನ್ ಮಾತ್ ಕೇಳಿ ಕೊಡಿ.
ಏಯ್, ಆ ಅಕ್ಕನ್ ಫೋನ್ ಕೊಡು ಇವಾಗ. ಇವಾಗ ಆ ಅಕ್ಕನ್ ಫೋನ್ ಕೊಡು, ಕೊಡು.
ಕೊಡಿ ಅಣ್ಣ, ಕೊಡಿ, ಬಿಡಿ ಬಿಡಿ.
ಹಾ.
ದಯ, ಡಿಲೀಟ್ ಬೇಡ, ಡಿಲೀಟ್ ಬೇಡ, ಡಿಲೀಟ್ ಬೇಡ.
ಹಾ, ಬಿಡಿ.
ನಿಮ್ಗೇನು ಆಗಲ್ಲ, ನಿಮ್ಗೇನು ಆಗಲ್ಲ, ಓಕೆನಾ?
ಹೆಂಗ್ಸಿಂದ ನೀನ್ ಬದುಕಿರೋದು, ಆ ಅಕ್ಕನಿಂದ ಬದುಕಿದ್ಯಾ ಅಷ್ಟೇ ನೀನು. ಹುಡುಗರಾಗಿರೋ ನಿನ್ ಕಥೆನೇ ಬೇರೆ.
ಯಾಕೆ ರಿಪೆಂಡ್ ಆಗಲ್ಲ?
ಏ ಬಾ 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 ಗುರು, ಸೈಡಿಗೆ ಬಾ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.